ಎಲ್ರಿಗೂ ನಮಸ್ಕಾರ. ಸುಮಾರು ವರ್ಷಗಳ ಹಿಂದೆ ನನ್ನ ಚೊಚ್ಚಲ ಪ್ರಾಜೆಕ್ಟ್ ಕಲರ್ಸ್ ವಾಹಿನಿಗೆ ಆಗಿತ್ತು, ಅಶ್ವಿನಿ ನಕ್ಷತ್ರ ಅನ್ನೋ ಧಾರಾವಾಹಿ. ಆನಂತರ ಸುಮಾರು ಸಿನಿಮಾಗಳನ್ನು ಮಾಡಿದೆ. ಆನಂತರ ಒಂದು ಚಿಕ್ಕ ಬ್ರೇಕಲ್ಲಿದ್ದೆ. ಆ ಸಮಯದಲ್ಲಿ ಒಂದೆರಡು ಕಥೆ ಕೇಳಿದೆ. ಆನಂತರ ಶ್ರುತಿ ಮ್ಯಾಮ್ನ ಮೀಟ್ ಆದಾಗ ಈ ಒನ್ ಲೈನ್ ಹೇಳಿದ್ರು, ಮಯೂರಿ ಅನ್ನೋ ಪಾತ್ರನ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು. I think ಕೆಲವೊಂದು ಹಾಗೆ ಕ್ಲಿಕ್ ಆಗುತ್ತೆ ಅಂತಾರಲ್ಲ, ಸೊ ಆ ಕಥೆ ಕೇಳೋಕ್ಕೆ ರೋಮಾಂಚನವಾಗಿತ್ತು. ಆ ಪಾತ್ರ, ಎಸ್ಪೆಷಲಿ ಮಯೂರಿ ಅನ್ನೋ ಪಾತ್ರ ಕೇಳೋಕ್ಕೂ ಇನ್ನೂ ರೋಮಾಂಚನವಾಗಿತ್ತು. ತುಂಬ ಖುಷಿ ಆಯಿತು. ಆ್ಯಂಡ್ ಮತ್ತೆ ಕಲರ್ಸ್ ವಾಹಿನಿ, I think ಸುಮಾರು ವರ್ಷಗಳ ನಂತರ ಸೊ ಕಮ್ ಬ್ಯಾಕ್ ಅಂತ ಎಲ್ಲರೂ ಹೇಳ್ತಿದ್ದೀರಾ. So I think I am very proud. ತುಂಬ ಖುಷಿ ಆಗ್ತಿದೆ. ಈ ಒಂದು ತಾರಾ ಬಳಗನೇ ನೀವು ನೋಡಿದ್ರೆ ಎಲ್ಲ ಲೆಜೆಂಡರಿ ಆ್ಯಕ್ಟರ್ಸ್ ಇದ್ದಾರೆ. ಆ್ಯಂಡ್ I think ಯಾವ ಕಮರ್ಷಿಯಲ್ ಸಿನಿಮಾಗೂ ಕಮ್ಮಿ ಇಲ್ಲ ನಮ್ಮ ನನ್ನ ದೇವರು. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಇಡೀ ತಂಡ ಆಗಿರ್ಬೋದು, ಶೂಟ್ ಮಾಡ್ತಿರೋ ರೀತಿ ಆಗಿರ್ಬೋದು. ಸೊ ಶ್ರುತಿ ಮ್ಯಾಮ್ ಅವರ ಒಂದು ಸಂಸ್ಥೆಯಿಂದ ಅದ್ಭುತವಾದಂತಹ ಪ್ರಾಜೆಕ್ಟ್ಸ್ ಆಲ್ರೆಡಿ ಬಂದಾಗಿದೆ. ಸೊ ಇದು ಮತ್ತೊಂದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಸೊ ಇದು ಗೆಲ್ಲುತ್ತೆ ಅನ್ನೋ ನಂಬಿಕೆ ನನಗಿದೆ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬೇಕು ಅಷ್ಟೇ. Thank you.